ನಮಸ್ಕಾರ. ಸುಮಾರು 23 ವರ್ಷಗಳ ಹಿಂದೆ ಉಡುಪಿಯ ರಥಬೀದಿ ಗೆಳೆಯರು ಮತ್ತು ಚಿಂತನ ವೇದಿಕೆ ಅಂಬಲಪಾಡಿ ಇವರ ಸಹಯೋಗದಲ್ಲಿ ನಡೆದ ಒಂದು ಮಾತುಕತೆಯನ್ನ ಮತ್ತು ಆ ಮಾತುಕತೆಯ ಫಲಶ್ರುತಿಯಾದ ಒಂದು ಪುಸ್ತಕವನ್ನ ಕುರಿತಾದ ಪ್ರತಿಕ್ರಿಯಾ ರೂಪಿಯಾದ ಕೆಲವು ಮಾತುಗಳನ್ನ, ನನ್ನ ಕೆಲವು ಅನಿಸಿಕೆಗಳನ್ನ ಹಂಚಿಕೊಳ್ಳಲಿಕ್ಕೆ ನಿಮ್ಮೆದುರಿಗೆ ಕೂತಿದ್ದೇನೆ. ಇದೊಂದು ಮಹತ್ವದ ಮಾತುಕತೆ ಮತ್ತು ಪುಸ್ತಕ. ಭಾರತೀಯ ಪ್ರಾಚೀನ ವಾಗ್ವಾದಗಳನ್ನ ಕುರಿತಾದ ಸುಮಾರು ಒಂದು 3000 ವರ್ಷಗಳಿಂದ ದಾಖಲಾಗಿರಬಹುದಾದ ದರ್ಶನಗಳ ನಡುವಿನ ಕೊಳು ಪಡೆ ಎರಡನ್ನೂ ಕುರಿತಾದ ಮಾತುಕತೆ ಬಹಳ ವಿಶಿಷ್ಟವಾದದ್ದು. ಈ ಮಾತುಕತೆಯಲ್ಲಿ UR ಅನಂತಮೂರ್ತಿಯವರು, ಡಾಕ್ಟರ್ DR Nagaraj, KS Kedilaya, Murari Ballala, Avadhani Ashwathnarayan Mattur, ವಿದ್ವಾನ್ ಎನ್ ರಂಗನಾಥ್ ಶರ್ಮಾ, ಪ್ರಭಾಕರ ಜೋಶಿ, ಶ್ರೀಪತಿ ತಂತ್ರಿ ಹಾಗೂ ರಾಜನ್ ಕರುಕ್ಕಳ್ ಅಂತ ಮಹತ್ವದ ವಿದ್ವಾಂಸರು ಒಂದು ಕಡೆ ಕೂತು ಮಾತುಕತೆಯನ್ನ ನಡೆಸಿದ. ಅವುಗಳನ್ನ ಸಂಗ್ರಹಿಸಿದ ಈ ಪುಸ್ತಕ ನಮ್ಮೆದುರಿಗೆ ಈಗ ಇದೆ. ಈ ಮಾತುಕತೆಗೆ ಮನು ದೇವದೇವನ್ ಅವರ ಒಂದು ಪ್ರತಿಕ್ರಿಯೆ ಕೂಡ ಈ ಪುಸ್ತಕದಲ್ಲಿ ದಾಖಲಾಗಿದೆ. ನಿಜ, ಈ ಮಾತುಕತೆ ತುಂಬಾ ಗಂಭೀರವಾದದ್ದು. ಆದ್ರೆ ಈ ಗಾಂಭೀರ್ಯನ ಇಚ್ಛಾಪೂರ್ವಕವಾಗಿ ಕಳಚಿ ಈ ಮಾತುಕತೆಗೆ ಪ್ರತಿಕ್ರಿಯಿಸದೆ ಹೋದ್ರೆ ಆ ಗಾಂಭೀರ್ಯಕ್ಕೆ ಮರುಳಾದರೆ ಆಗಬಹುದಾದ ಅನಾಹುತಗಳನ್ನು ಕೂಡ ಗಮನಿಸಬೇಕಾಗ್ತದೆ. ಕನ್ನಡದ ಒಂದು ಗಾದೆ ಇದೆ, ನಾಯಿ ಕಂಡು ಬೊಗಳಿದ್ರೆ ನರಮನುಷ್ಯ ಕಾಣದೆ ಬೊಗಳುತ್ತಾನೆ. ಏನ್ ಹಾಗಂದ್ರೆ, ಹರಾರಿಯವರ ಒಂದು ಮಾತು ಇದೆ, ಭಾಷೆಯನ್ನ ಮನುಷ್ಯ ಕಂಡುಕೊಂಡ ಮೇಲೆ ತಾನು ಕಂಡದ್ದನ್ನ, ಅನುಭವಿಸಿದ್ದನ್ನ, ತನ್ನ ಇಂದ್ರಿಯಗಳ ಮೂಲಕ ಒಳಗೆ ಬಂದ ಸಂಗತಿಗಳನ್ನ ಹೇಳುವುದಕ್ಕಿಂತ ಹೆಚ್ಚಾಗಿ ತಾನು ಕಂಡಿಲ್ಲದನ್ನ, ಅನುಭವಿಸಿದ್ದನ್ನ ಕುರಿತೇ ಅದನ್ನ ಮಾತಾಡ್ಲಿಕ್ಕೆ ಭಾಷೆಯನ್ನ ಹೆಚ್ಚು ಬಳಸಿ. ಈ ತನ್ನ ಅನುಭವಕ್ಕೆ ಬರದಿರುವಂಥ ಈ ಮಾತುಕತೆಗೆ ತೊಡಗುವುದಿದೆಯಲ್ಲ, ಇಂಥ ಮಾತುಕತೆಗೆ ವಿಜ್ಞಾನವಾಗ್ಲಿ ಬೌದ್ಧ ಧರ್ಮವಾಗ್ಲಿ ತೊಡಗೋದಿಲ್ಲ. ಕಾಲ್ಪನಿಕ ಸಂಗತಿಗಳ ಬಗೆಗೆ ವಿಜ್ಞಾನ ಉತ್ತರಿಸಲಿಕ್ಕೆ ಹೋಗೋದಿಲ್ಲ. ಅಕಾಲ್ಪನಿಕತೆ ಪ್ರಜಾಪ್ರಭುತ್ವ, ವಿಜ್ಞಾನ ಮತ್ತು ಬೌದ್ಧ ಧರ್ಮಕ್ಕೆ ಸಮಾನವಾದ ಸಂಗತಿ. ಯಾಕೆ ಹಾಗೆ ಅಂದ್ರೆ, ಕೇವಲ ಕಲ್ಪನೆಯನ್ನ ಆಧರಿಸಿದ ಮಾತುಕತೆಗೆ ಕೊನೆ ಇರ ಲಕ್ಷ ಲಕ್ಷ ಪ್ರಶ್ನೆಗಳನ್ನ, ಕಾಲ್ಪನಿಕ ಪ್ರಶ್ನೆಗಳನ್ನ ಕೇಳುವುದು, ಅಂಥ ಮಾತುಕತೆಗೆ ತೊಡಗುವುದಿದೆಯಲ್ಲ, ಅದು ಒಂದು ರೀತಿನಲ್ಲಿ ವೈರಿಯ ಗಾಳನ ನಾವಾಗಿ ನುಂಗಿದ ಹಾಗೆ. ಹಾಗಾಗಿ ಈ ಮಾತುಕತೆಯಲ್ಲಿ ಕಾಲ್ಪನಿಕ ಸಂಗತಿಗಳೆಷ್ಟು, ಚರ್ಚಿಸಬಹುದಾದ ವಾಸ್ತವಿಕ ಸಂಗತಿಗಳೆಷ್ಟು, ಇವುಗಳನ್ನ ನಾವು ವಿಂಗಡಿಸಿಕೊಳ್ಳದೆ ಹೋದ್ರೆ ಮಾತುಕತೆ.